ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. Karnataka Academy ಯಲ್ಲಿ ಉಚಿತ ಕ್ಲಾಸಸ್ಸನ್ನು ಯಾವ ರೀತಿಯಾಗಿ ನೋಡ್ಬೋದು ಅಂತೇಳಿ ಈಗ ಆರೂವರೆಗೆ Psychology ಕ್ಲಾಸಸ್ ನಡೆಯೋದಿದೆ ಉಚಿತವಾಗಿ. ಯಾವ ರೀತಿಯಾಗಿ ನೋಡ್ಬೋದು ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತೀನಿ. ಇಲ್ಲಿ ಕಂಟಿನ್ಯೂ ಲರ್ನಿಂಗ್ ಅಂತಕ್ಕಂಥದ್ದು ಫಸ್ಟ್ ಇಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಫ್ರೀ ಕ್ಲಾಸಸ್ಸನ್ನು ಹುಡುಕಬೇಕು. ಇಲ್ಲಿ ನೋಡಿ, ನಾನು ಹುಡುಕ್ತಾ ಇದ್ದೀನಿ. ಸ್ಕ್ರೋಲ್ ಡೌನ್ ಮಾಡ್ತಾ ಬಂದರೆ ಈ ರೀತಿಯಾಗಿ ನಿಮ್ಗೆ ಏನು ಕಾಣಿಸುತ್ತೆ ಅಂದರೆ ಇಲ್ಲಿ ಫ್ರೀ ಕ್ಲಾಸಸ್ ಅಂತ ಸಿಗುತ್ತೆ. Karnataka Academy ಆ್ಯಪನ್ನು ಡೌನ್ಲೋಡ್ ಮಾಡಿರಬೇಕು ಹಾಗೂ ಅಲ್ಲಿ ಏನು ಮಾಡಬೇಕು, ಲಾಗಿನ್ ಮಾಡ್ಕೊಂಡಿರಬೇಕು. ಸೊ ಇಲ್ಲಿ ಫ್ರೀ ಕ್ಲಾಸಸ್ ಮೇಲೆ ಬಂದುಬಿಟ್ಟು ಇಲ್ಲಿ ಕೆಳಗಡೆ ಒಂದು ಏರೋ ಮಾರ್ಕ್ ಕಾಣಿಸ್ತಾ ಇದೆ ನೋಡಿ ಚಿಕ್ಕದಾಗಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ಕ್ಲಾಸಸ್ಗಳು ಕಾಣ್ತಾ ಇದ್ದಾವೆ ಸಬ್ಜೆಕ್ಟ್ ವೈಸು. ಓಕೆ, ಬೇರೆ ಬೇರೆ ಇವೆಲ್ಲ ಸಬ್ಜೆಕ್ಟ್ಸ್ಗಳನ್ನು ನೋಡಿ ನಿಮ್ಗೆ ಯಾವ್ದು ಬೇಕೋ ಆ ಕ್ಲಾಸಸ್ಸನ್ನು ಏನು ಮಾಡಬೇಕಂದ್ರೆ, ಫಾರ್ ಎಕ್ಸಾಂಪಲ್ ಈಗ Psychology ಇದೆ, ಇದನ್ನು ಏನು ಮಾಡಬೇಕಂದ್ರೆ ಕ್ಲಿಕ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಏನು ಮಾಡಬೇಕಂದ್ರೆ ಗೆಟ್ ಫಾರ್ ಫ್ರೀ ಅಂತ ಕ್ಲಿಕ್ ಮಾಡಬೇಕು. ಸೊ ಗೆಟ್ ಫಾರ್ ಫ್ರೀ ಅಂತ ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ಕಾಗಿ ಏನಾಗುತ್ತೆ ಅಂದರೆ ಇದು ನಿಮ್ಮ ಲೈಬ್ರರಿಯಲ್ಲಿ ಬರುತ್ತೆ. ಲೈಬ್ರರಿಯಲ್ಲಿ ಬಂದಾಗ ಗೋ ಟು ಲೈಬ್ರರಿ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಬಂದಾಗ ಡೈರೆಕ್ಟಾಗಿ ಏನಾಗುತ್ತೆ ಅಂದರೆ ಇಲ್ಲಿ ನಿಮಗೆ ಕ್ಲಾಸ್ ಇದು ಬಂದು ಕೂತ್ಕೊಂಡಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈಗ ಆರೂವರೆಗೆ ಈ ಕ್ಲಾಸ್ ಏನಾಗುತ್ತೆ ಅಂದರೆ ನಿಮಗೆ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಕ್ಲಾಸಸನ್ನು ನೋಡ್ಬೋದು. Okay, thank you so much, have nice day.